ಇಂದಿನ ಕಾಲಘಟ್ಟವನ್ನ ಮಾಹಿತಿ ತಂತ್ರಜ್ಞಾನದ ಯುಗ ಎಂದು ಕರೆಯಲಾಗುತ್ತದೆ. ಸ್ಮಾರ್ಟ್ಫೋನ್ ಮತ್ತು ಇಂಟರ್ನೆಟ್ ಕ್ರಾಂತಿಯಿಂದಾಗಿ ಜಗತ್ತು ಇಂದು ಅಂಗೈಯೊಳಗೆ ಅಡಗಿದೆ. ಈ ಕ್ರಾಂತಿಯ ಅತಿ ದೊಡ್ಡ ಫಲಾನುಭವಿಗಳು ಮತ್ತು ಸಂತ್ರಸ್ತರು ಎಂದರೆ ಅದು ಇಂದಿನ ಮಕ್ಕಳು. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಮತ್ತು ಸ್ನ್ಯಾಪ್ಚಾಟ್ನಂತಹ ಸಾಮಾಜಿಕ ಮಾಧ್ಯಮಗಳು ಇಂದಿನ ಮಕ್ಕಳ ದಿನಚರಿಯ ಅವಿಭಾಜ್ಯ ಅಂಗವಾಗಿ ಬಿಟ್ಟಿವೆ. ಇದು ಕೇವಲ ಒಂದು ಸಂವಹನ ಸಾಧನವಾಗಿ ಉಳಿಯದೆ ಮಕ್ಕಳ ಆಲೋಚನಾ ಲಹರಿ ಮತ್ತು ಜೀವನ ಶೈಲಿಯನ್ನೇ ಬದಲಿಸುತ್ತಿವೆ. ಸಾಮಾಜಿಕ ಮಾಧ್ಯಮವನ್ನ ಕೇವಲ ಕೆಟ್ಟದ್ದೆಂದು ಹೀಯಾಳಿಸಲು ಸಾಧ್ಯವಿಲ್ಲ. ಸರಿಯಾದ ರೀತಿಯಲ್ಲಿ ಬಳಸಿದರೆ ಇದು ಜ್ಞಾನದ ಗಣಿಯಾಗಿದೆ. ಲಾಕ್ಡೌನ್ ನಂತರದ ದಿನಗಳಲ್ಲಿ ಆನ್ಲೈನ್ ಶಿಕ್ಷಣದ ಮಹತ್ವ ಹೆಚ್ಚಾಗಿದೆ. ಯೂಟ್ಯೂಬ್ನಂತಹ ವೇದಿಕೆಗಳಲ್ಲಿ ಸಂಕೀರ್ಣವಾದ ವಿಜ್ಞಾನದ ಪ್ರಯೋಗಗಳಿಂದ ಹಿಡಿದು ಗಣಿತದ ಸಮಸ್ಯೆಗಳವರೆಗೆ ಎಲ್ಲವೂ ಲಭ್ಯವಿದೆ. ಹಿಂದೆ ಮಕ್ಕಳ ಪ್ರತಿಭೆ ಕೇವಲ ಶಾಲೆಯ ನಾಲ್ಕು ಗೋಡೆಗಳ ನಡುವೆ ಇರುತ್ತಿತ್ತು. ಆದರೆ ಇಂದು ಸಾಮಾಜಿಕ ಮಾಧ್ಯಮದ ಮೂಲಕ ಗ್ರಾಮೀಣ ಭಾಗದ ಬಾಲ ಪ್ರತಿಭೆಗಳು ಜಗತ್ತಿನಾದ್ಯಂತ ಗುರುತಿಸಿಕೊಳ್ಳುತ್ತಿವೆ. ಜಗತ್ತಿನ ಮೂಲೆ ಮೂಲೆಯಲ್ಲಿ ನಡೆಯುವ ವಿದ್ಯಮಾನಗಳನ್ನು ಕ್ಷಣಾರ್ಧದಲ್ಲಿ ತಿಳಿಯಲು ಇದು ಸಹಕಾರಿ. ನಾಣ್ಯಕ್ಕೆ ಎರಡು ಮುಖಗಳಿರುವಂತೆ ಸಾಮಾಜಿಕ ಮಾಧ್ಯಮವು ಮಕ್ಕಳ ಮೇಲೆ ಗಂಭೀರವಾದ ದುಷ್ಪರಿಣಾಮವನ್ನ ಬೀರುತ್ತಿದೆ. ಮಾನಸಿಕ ಆರೋಗ್ಯದ ಮೇಲಿನ ಹೊಡೆತ. ಸಾಮಾಜಿಕ ಮಾಧ್ಯಮಗಳಲ್ಲಿ ಇತರರ ಪರ್ಫೆಕ್ಟ್ ಜೀವನದ ಫೋಟೋಗಳನ್ನ ನೋಡಿ ಮಕ್ಕಳು ತಮ್ಮ ಬದುಕನ್ನ ಹೋಲಿಸಿಕೊಳ್ಳುತ್ತಾರೆ. ಇದು ಅವರಲ್ಲಿ ಕೀಳರಿಮೆ, ಅಸೂಯೆ ಮತ್ತು ಖಿನ್ನತೆಯನ್ನ ಹೆಚ್ಚಿಸುತ್ತಿದೆ. ಲೈಕ್ ಮತ್ತು ಕಾಮೆಂಟ್ಗಳಿಗಾಗಿ ಹಪಹಪಿಸುವ ಪ್ರವೃತ್ತಿ ಅವರ ವ್ಯಕ್ತಿತ್ವವನ್ನ ಕುಂಠಿತಗೊಳಿಸುತ್ತಿದೆ. ಸೈಬರ್ ಬೆದರಿಕೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಪ್ರಕರಣಗಳು ಹೆಚ್ಚುತ್ತಿದೆ. ಅಪರಿಚಿತರ ಸ್ನೇಹ, ಅಶ್ಲೀಲ ಸಂದೇಶಗಳು ಮತ್ತು ಆನ್ಲೈನ್ ಕಿರುಕುಳ ಮಕ್ಕಳನ್ನ ಮಾನಸಿಕವಾಗಿ ಕುಗ್ಗಿಸುತ್ತಿದೆ. ದೈಹಿಕ ಸಮಸ್ಯೆಗಳು. ಗಂಟೆಗಟ್ಟಲೆ ಮೊಬೈಲ್ ಪರದೆಯತ್ತ ನೋಡುವುದರಿಂದ ಕಣ್ಣಿನ ದೋಷಗಳು ಕಾಣಿಸಿಕೊಳ್ಳುತ್ತಿವೆ. ದೈಹಿಕ ಆಟಗಳ ಬದಲು ಮೊಬೈಲ್ ಗೇಮ್ಗಳಿಗೆ ಅಂಟಿಕೊಳ್ಳುವುದರಿಂದ ಬೊಜ್ಜು ಮತ್ತು ಬೆನ್ನು ನೋವಿನಂತಹ ಸಮಸ್ಯೆಗಳು ಚಿಕ್ಕ ವಯಸ್ಸಿನಲ್ಲೇ ಕಾಡುತ್ತಿದೆ. ಹಿಂದಿನ ಕಾಲದಲ್ಲಿ ಮಕ್ಕಳು ಸಂಜೆ ಹೊತ್ತು ಮೈದಾನದಲ್ಲಿ ಆಡುತ್ತಿದ್ದರು. ಇದರಿಂದ ಅವರಿಗೆ ನಾಯಕತ್ವ ಗುಣ ಮತ್ತು ಸಹಕಾರ ಮನೋಭಾವ ಬೆಳೆಯುತ್ತಿತ್ತು. ಆದರೆ ಇಂದಿನ ಮಕ್ಕಳು ವರ್ಚುವಲ್ ಜಗತ್ತಿನಲ್ಲಿ ಸಾವಿರಾರು ಸ್ನೇಹಿತರನ್ನ ಹೊಂದಿದ್ದರೂ ನೈಜ ಜೀವನದಲ್ಲಿ ಪಕ್ಕದ ಮನೆಯವರ ಜೊತೆ ಮಾತನಾಡಲು ಸಂಕೋಚ ಪಡುತ್ತಾರೆ. ಮುಖಾಮುಖಿ ಸಂವಹನದ ಕೊರತೆಯಿಂದಾಗಿ ಭಾವನಾತ್ಮಕ ಸಂಬಂಧಗಳು ದುರ್ಬಲವಾಗುತ್ತಿದೆ. ಮಕ್ಕಳನ್ನ ತಂತ್ರಜ್ಞಾನದಿಂದ ಸಂಪೂರ್ಣವಾಗಿ ದೂರವಿಡುವುದು ಪರಿಹಾರವಲ್ಲ. ಬದಲಾಗಿ ಅವರಿಗೆ ಡಿಜಿಟಲ್ ಡಯಟ್ ಅಥವಾ ನಿಯಂತ್ರಿತ ಬಳಕೆಯ ಬಗ್ಗೆ ತಿಳಿಸಿಕೊಡಬೇಕು. ಮಕ್ಕಳು ಯಾವ ರೀತಿಯ ವಿಷಯಗಳನ್ನ ನೋಡುತ್ತಿದ್ದಾರೆ ಎಂಬುದರ ಮೇಲೆ ಪೋಷಕರು ಕಣ್ಣಿಡಬೇಕು. ದಿನದಲ್ಲಿ ಇಂತಿಷ್ಟೇ ಸಮಯ ಮೊಬೈಲ್ ಬಳಸಬೇಕೆಂಬ ನಿಯಮವಿರಲಿ. ಮಕ್ಕಳೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯುವ ಮೂಲಕ ಅವರಿಗೆ ಮೊಬೈಲ್ಗಿಂತ ಮಿಗಿಲಾದ ಪ್ರೀತಿಯನ್ನ ನೀಡಬೇಕು. ತಂತ್ರಜ್ಞಾನವು ಮನುಷ್ಯನ ಗುಲಾಮನಾಗಿರಬೇಕೇ ಹೊರತು ಮನುಷ್ಯ ತಂತ್ರಜ್ಞಾನದ ಗುಲಾಮನಾಗಬಾರದು. ಸಾಮಾಜಿಕ ಮಾಧ್ಯಮವು ಒಂದು ಅದ್ಭುತ.
ಅದ್ಭುತವಾದಂತಹ ಸಾಧನ. ಅದನ್ನ ಹೇಗೆ ಬಳಸುತ್ತೇವೆ ಎಂಬುದು ನಮ್ಮ ಕೈಯಲ್ಲಿದೆ. ಇಂದಿನ ಮಕ್ಕಳು ಈ ಮಾಧ್ಯಮದ ಮಾಯಾಲೋಕಕ್ಕೆ ಬಲಿಯಾಗದೆ ಅದನ್ನ ತಮ್ಮ ಏಳಿಗೆಗಾಗಿ ಬಳಸಿಕೊಳ್ಳುವ ವಿವೇಕವನ್ನ ಬೆಳೆಸಿಕೊಳ್ಳಬೇಕು. ಆಗ ಮಾತ್ರ ಒಂದು ಸುಸಂಸ್ಕೃತ ಮತ್ತು ಆರೋಗ್ಯವಂತ ಸಮಾಜದ ನಿರ್ಮಾಣ ಸಾಧ್ಯ.